ಬಾಗಲಕೋಟೆ ಜಿಲ್ಲಾಡಳಿತದಿಂದ ಜನಸ್ಪಂದನ ಕಾರ್ಯಕ್ರಮ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಕಾರ್ಯಾಲಯ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜಮಖಂಡಿ ನಗರದ ತಾಲೂಕು ಆಡಳಿತ ಭವನದಲ್ಲಿ ಸಭೆ ಆಯೋಜನೆ. ಜಮಖಂಡಿ ನಗರದ ಸಾರ್ವಜನಿಕರ ಕುಂದುಕೊರತೆ ಆಲಿಸುವ ಸಲುವಾಗಿ ಕಾರ್ಯಕ್ರಮ ಆಯೋಜನೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದ ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಎಲ್ಲ ಬಂದಂತಹ ಅರ್ಜಿಯನ್ನ ವೈಯಕ್ತಿಕವಾಗಿ ಪರಿಗಣಿಸಿ ಯಾವುದೇ ಕೇಸ್ ವರ್ಕರ್ಗೆ ಕೊಡಲಾರದೆ ನೀವೇ ಪರಿಶೀಲನೆ ಮಾಡಿ ಸಕಾರಾತ್ಮಕವಾಗಿ ಒಂದು ವಾರದಲ್ಲಿ ಉತ್ತರವನ್ನ ಕೊಡಬೇಕು. ಉತ್ತರ ಕೊಡದಿದ್ರೆ ಮುಂದಿನ ದಿನದಲ್ಲಿ ಶಿಸ್ತಿನ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ರವಾನಿಸಿದ್ದಾರೆ.
ಬಹುಪಾಲು ಅರ್ಜಿಗಳು ಗ್ರಾಮೀಣ ಪ್ರದೇಶ ಮೂಲಭೂತ ಸೌಕರ್ಯ ಮತ್ತು ದಾರಿಗೆ ಸಂಬಂಧಪಟ್ಟವು, ಮತ್ತು ಯು ಕೆ ಪಿಯಲ್ಲಿ ನಿವೇಶನಕ್ಕೆ ಸಂಬಂಧಪಟ್ಟದ್ದು, ಮತ್ತು ಕಂದಾಯ ಇಲಾಖೆಯ ದಾಖಲೆಗಳ ಶುದ್ಧೀಕರಣ, ಕೋಡಿ ಆಯಿತು, ಮತ್ತು ಸರ್ವೆ ನಂಬರ್ನ ಹಿಸ್ಸಾ ನಂಬರ್ದು ಇಂಥ ದುರಸ್ತಿಗೆ ಸಂಬಂಧಪಟ್ಟದ್ದು, ಮತ್ತು ನಗರಸಭೆಗೆ ಸಂಬಂಧಪಟ್ಟಂಗೆ ನಗರದ ಮೂಲಭೂತ ಸೌಕರ್ಯಗಳು ಮತ್ತು ರಸ್ತೆ, ಚರಂಡಿ, ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ಅರ್ಜಿಗಳು ಸಲ್ಲಿಕೆ ಆಗಿದ್ದಾವೆ. ಹಲವಾರು ಜನ ಸಾರ್ವಜನಿಕರು ಸಾರ್ವಜನಿಕ ಕೆಲಸಗಳಿಗೆ ಬಂದು ಅರ್ಜಿ ಕೊಟ್ಟಿದ್ದಾರೆ. ವೈಯಕ್ತಿಕ ಸಮಸ್ಯೆಗಳು ಎಷ್ಟಿದಾವೋ ಸಾರ್ವಜನಿಕ ಸಮಸ್ಯೆಗಳಿಗೂ ಕೂಡ ಸ್ಪಂದಿಸಿ ಕೆಲವೊಬ್ರು ಸಮಾಜ ಸೇವಕರು ಇಲ್ಲಿ ಅರ್ಜಿ ಕೊಟ್ಟಿದ್ದಾರೆ. ಈ ಎಲ್ಲ ಅರ್ಜಿಗಳನ್ನು ಸಂಬಂಧಪಟ್ಟ ಇಲಾಖೆಯವರು ಒಂದು ವಾರದಲ್ಲಿ ಅವುಗಳನ್ನು ಪ್ರಾಮಾಣಿಕವಾಗಿ ಪರಿಶೀಲನೆ ಮಾಡಿ ಇತ್ಯರ್ಥ ಮಾಡಬೇಕು. ಇಲ್ಲ ಅದಕ್ಕೆ ಸಕಾರಾತ್ಮಕವಾಗಿ ನಿರ್ಧಾರ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅವರ ಕೋರಿಕೆಯನ್ನು ನಿಮ್ಮ ವ್ಯಾಪ್ತಿಯಲ್ಲಿ ಪರಿಗಣಿಸಕ್ಕೆ ಸಹಾಯ ಸಹಕಾರ ಆಗ್ತಿಲ್ಲ ಅಥವಾ ಪರ್ಮಿಟ್ ಮಾಡ್ತಿಲ್ಲ ನಿಯಮ ಅಂತ ಅಂದ್ರೆ ಇಂತಹ ಕಾರಣಗಳಿಂದ ಇದನ್ನ ಪರಿಗಣಿಸಕ್ಕೆ ಬರಕ್ ಆಗ್ತಾ ಇಲ್ಲ ಅಂತ ಹೇಳಬೇಕು. ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಏನಾದರೂ ಅಗತ್ಯ ಇದ್ರೆ ಅಥವಾ ರಾಜ್ಯ ಮಟ್ಟದ ಗಮನಕ್ಕೆ ತರುವಂತಹ ವಿಷಯಗಳಿದ್ರೆ ಅವುಗಳನ್ನ ಕೂಡಲೇ ನಿಮ್ಮ ಉನ್ನತ ಅಧಿಕಾರಿಗಳ ಮೂಲಕ ನಮಗೆ ತಲ್ ಕಳಿಸಿದ್ರೆ ನಾವು ಅದನ್ನ ರಾಜ್ಯ ಮಟ್ಟಕ್ಕೂ ಕೂಡ ತಲುಪಿಸ್ತೀವಿ. ಇಲ್ಲಿ ಸಾಧ್ಯ ಆಗದೇ ಇರೋ ಇದ್ರೆ. ನನ್ನ ಪ್ರಕಾರ ಇಲ್ಲಿ ನೋಡಿದೆ ಯಾವ ಅರ್ಜಿಗಳು ರಾಜ್ಯ ಮಟ್ಟದ ಒಂದು ಗಮನ ಸೆಳೆಯುವ ಅರ್ಜಿಗಳು ಇರಲಿಲ್ಲ. ಯು ಕೆ ಪಿಗೆ ಸಂಬಂಧಪಟ್ಟಂಗೆ ನಾನು ಈಗಾಗಲೇ ಸ್ಪೆಷಲ್ ಡಿ ಸಿ ಅವ್ರ ಜೊತೆ ಮಾತಾಡಿದಾಗ ಅವರು ಹಲವಾರು ಕಾರ್ಯಗಳು ಮಾಡಿದೀವಿ ಅಂತ ಹೇಳ್ತಿದ್ದಾರೆ. ಆದ್ರೂ ಅದ್ರ ಮಾಹಿತಿ ಕೊರತೆಯಿಂದ ಅವ್ರ ಅರ್ಜಿಗಳನ್ನ ಕೊಟ್ಟಿರ್ಬೋದು. ಅವ್ರಿಗೊಂದು ಕ್ಲಾರಿಟಿ ಕೊಡಬೇಕು, ಯಾಕೆ ಆಗತ್ತೆ ಅಥವಾ ಯಾಕೆ ಆಗೋದಿಲ್ಲ ಅಂತ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದನೇ ತಾರೀಕು ಜಿಲ್ಲೆಯಲ್ಲಿ ಸಭೆ ನಡೀತಾ ಇದೆ. ಅದಕ್ಕೆ ಯು ಕೆ ಪಿಯ ಉನ್ನತ ಅಧಿಕಾರಿಗಳು ಬರ್ತಾರೆ. ಆ ಎಲ್ಲ ಸಭೆ ಆ ಸಭೆಯಲ್ಲಿ ಈ ಎಲ್ಲ ಅರ್ಜಿಗಳ ಬಗ್ಗೆ ಕೂಲಂಕಷವಾಗಿ ಚರ್ಚೆ ಮಾಡಕ್ಕೆ ನಾನು ಮಾನ್ಯ ಸಚಿವರ ಅವಗಾಹನೆಗೆ ಆ ವಿಷಯಗಳನ್ನ ತರ್ತೀನಿ. ಇನ್ನು ಮುನ್ನೂರು ಪಂಚಾಯತಿದು ಒಂದು ಎಂಟರಿಂದ ಹತ್ತು ಅರ್ಜಿ ಬಂದಿದೆ ಒಂದೇ ಪಂಚಾಯತಿಗೆ ಸಂಬಂಧಪಟ್ಟಂಗೆ. ಅದಕ್ಕೆ ಇ ಒ ಅವ್ರಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಅಲ್ಲಿಗೆ ಹೋಗಿ ಸಭೆ ಮಾಡಿ ಮಾನ್ಯ ಸದಸ್ಯರು ಮತ್ತೆ ಅಧ್ಯಕ್ಷರು ಅಹವಾಲು ಏನಿತ್ತು ಅವುಗಳನ್ನು ನಿಯಮಾನುಸಾರ ಇತ್ಯರ್ಥ ಮಾಡಕ್ ಹೇಳಿದ್ದೀನಿ. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ದಾರಿದೆ ಒಂದು ಐದಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದಾವೆ. ಅದು ನನ್ನ ಗಮನಕ್ಕೂ ಕೂಡ ಅವ್ರು ತಂದಿದ್ರು, ಮತ್ತೆ ಇಲ್ಲಿಗೆ ಬಂದಿದ್ದಾರೆ. ಒಂದ್ಸತಿ ತಹಶೀಲ್ದಾರ್ ಸ್ಪಾಟ್ ಇನ್ಸ್ಪೆಕ್ಟ್ ಮಾಡಿ ನನಗೆ ರಿಪೋರ್ಟ್ ಕೂಡ ಕೊಟ್ಟಿದ್ರು. ಅದೇ ಅರ್ಜಿ ಮತ್ತೆ ಇಲ್ಲಿ ಬಂದಿತ್ತು. ಅದೀಗ ಕೇಸ್ ಏನೋ ಇದೆ ಅಂತಾರೆ, ಅದನ್ನ ಇತ್ಯರ್ಥ ಮಾಡಿ ಮಾಡ್ತೀವಿ. ಕೋರ್ಟ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಭೂ ಮಂಜೂರಾತಿ, ನಿವೇಶನ ಮಂಜೂರಾತಿ, ಈ ಮೂರು ವಿಷಯಗಳನ್ನ ನಾವು ಈ ವೇದಿಕೆಯಲ್ಲಿ ಇತ್ಯರ್ಥ ಮಾಡೋಕ್ಕಾಗೋದಿಲ್ಲ. ಸಂಬಂಧಪಟ್ಟ ಪ್ರಾಧಿಕಾರಿಗಳಿಗೆ ಆ ಅರ್ಜಿಗಳನ್ನ ಕಳಿಸ್ಬೇಕಾಗತ್ತೆ. ಮನೆ ಕೇಳಿದ್ದವರು ಇದನ್ನ. ಇನ್ನು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂದು ಕ್ರಾಪ್ ಸರ್ವೆ ಆಧಾರದ ಮೇಲೆ, ಎಫ್ ಐ ಡಿ ಬೇಸ್ಡ್ ಮೇಲೆ ಈಗಾಗಲೇ ಸಾಕಷ್ಟು ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಅಧಿಕ ರೈತರಿಗೆ ಬೆಳೆ ಪರಿಹಾರ ಸಂದಾಯ ಆಗಿದೆ. ಒಂದು ಹದಿನೈದು ವಿವಿಧ ಬಗೆಯ ತಾಂತ್ರಿಕ ದೋಷಗಳ ಕಾರಣದಿಂದ ಒಂದು ಒಂಬತ್ತು ಸಾವಿರದ ಆರುನೂರ ನಾಲ್ಕು ಕಂಪ್ಲೇಂಟ್ ಇಡೀ ಜಿಲ್ಲೆಯಲ್ಲಾಗಿತ್ತು. ನಿಮ್ಮ ತಾಲೂಕಲ್ಲಿ ಎಷ್ಟು ಕಂಪ್ಲೇಂಟ್ ಇತ್ತು? ಸಾವಿರದ ಆರುನೂರು ಕಂಪ್ಲೇಂಟ್ಗಳು ಇಲ್ಲೂ ಕೂಡ ಬಂದಿತ್ತು. ಅವುಗಳನ್ನೆಲ್ಲವನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಮತ್ತೆ ಕೆಲವೊಂದು ಕಾರಣಗಳಲ್ಲಿ ಬೆಳೆ ಪರಿಹಾರ ನೀಡಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಕೆಲವು ತಾಲೂಕುಗಳಿಗೆ ಇಂತಿ ಇಂತಿಂತ ಬೆಳೆಗಳು ಅಂತ ನೋಟಿಫೈಡ್ ನಾವು ಮಾಡಿದೀವಿ. ಆ ನೋಟಿಫೈಡ್ ಬೆಳೆ ಅಲ್ಲದೆ ಇದ್ರೆ ನಾವು ಬೆಳೆ ಪರಿಹಾರ ಕೊಡಕ್ಕೆ ಸಾಧ್ಯ ಆಗೋದಿಲ್ಲ. ಅದಲ್ಲದೆ ಏನಾದ್ರೂ ಜಿನ್ ಜಿನಿಯನ್ ರೀಸನ್ ಇಂದ ಕೊಟ್ಟಿಲ್ಲ ಅಂತಂದ್ರೆ ಅದನ್ನ ಪರಿಶೀಲನೆ ಮಾಡಿ ಸರ್ಕಾರದ ಗಮನಕ್ಕೆ ತರಕ್ಕೆ ಎ ಸಿ ಮತ್ತೆ ತಹಶೀಲ್ದಾರ್ ಅವರಿಗೆ ಹೇಳಿದೀನಿ. ಮತ್ತೆ ನಗರಸಭೆಗೆ ಸಂಬಂಧಪಟ್ಟಂಗೆ ಕೂಡ ಮೂಲಭೂತ ಸೌಕರ್ಯಗಳು ಏನಿದಾವೆ ಅದನ್ನ ಕಳೆದ ಸರ್ತಿ ಕೂಡ ನಾನು ಆಕ್ಷನ್ ಪ್ಲಾನ್ಗೆ ಸೇರ್ಸಕ್ ಹೇಳಿದ್ದೆ. ಈ ಸರ್ತಿನೂ ನಾನು ಅದನ್ನ ಆಯುಕ್ತರಿಗೆ ಹೇಳಿದ್ದೀನಿ. ಅದನ್ನ ಅವ್ರು ಸಮರ್ಪಕವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಈಗ ನಮ್ಮ ನಿರೀಕ್ಷೆ ಸಾವಿರ ಇದ್ರೆ, ನಮ್ಮ ಬಜೆಟ್ ನೂರು ರೂಪಾಯಿ ಇದ್ರೆ ನೂರು ರೂಪಾಯಿ ಪ್ರಯಾರಿಟಿ ಏನು ಅದನ್ನ ಅಳವಡಿಸ್ಕೊಳ್ಳೋಕೆ ಆಯುಕ್ತರಿಗೆ ನಿರ್ದೇಶನ ನೀಡಿದ್ದೀನಿ. ಅದನ್ನ ಅವರು ಒಂದು ವಾರದಲ್ಲಿ ನನಗೆ ನೀಡಬೇಕಾಗತ್ತೆ. ಸಾರ್ವಜನಿಕರದ್ದು ತುಂಬಾ ಡಿಮ್ಯಾಂಡ್ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ, ನಗರ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ. ಇನ್ನುಳಿದಂತೆ ನಮ್ಮ ಸಿ ಡಿ ಪಿ ಅವರ ಇಲಾಖೆಗೆ ಸಂಬಂಧಪಟ್ಟಂಗೆ ಭಾಗ್ಯಲಕ್ಷ್ಮಿ ಆಯ್ತು, ಮತ್ತೆ ಫುಡ್ದು ಗುಣಮಟ್ಟದ ರವೆ ಕೊಡ್ಲಿಲ್ಲ ಅಂತ ಇಲ್ಲಿ ತಂದು ತೋರಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಆ ಇಪ್ಪತ್ತೆರಡು ಸೂಪರ್ಟೆಂಟ್ಗೆ ಮತ್ತೆ ಸಿ ಡಿ ಪಿ ಅವರಿಗೆ ನೋಟಿಸ್ ಜಾರಿ ಮಾಡಿ ಯಾರು ಅದ್ರಲ್ಲಿ ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಖಂಡಿತ ಕ್ರಮ ಆಗುತ್ತೆ. ಯಾಕೆಂದ್ರೆ ಮಕ್ಕಳ ಆಹಾರದಲ್ಲಿ ಯಾವುದೇ ರೀತಿಯ ರಾಜಿಗೂ ಸರ್ಕಾರ ಸಹಿಸೋದಿಲ್ಲ. ಈ ಎಲ್ಲ ಅರ್ಜಿಗಳನ್ನ ನಾನು ಇಲ್ಲಿ ಉಪಸ್ಥಿತರಿರುವ ಅಧಿಕಾರಿಗಳಿಗೆ ಹೇಳೋದು ತುಂಬಾ ಸಾಫ್ಟ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲ ಅರ್ಜಿಗಳನ್ನು ವೈಯಕ್ತಿಕ ನೆಲೆಯಲ್ಲಿ ಪರಿಗಣಿಸಿ ನೀವು ನಿಮ್ಮ ಯಾವುದೇ ಕೇಸ್ ವರ್ಕರ್ ಹಂತಕ್ಕೆ ಅದನ್ನು ಕೊಡ್ಲಾರ್ದಂಗೆ ನೀವೇ ಪರಿಶೀಲನೆ ಮಾಡಿ ಸಕಾರಾತ್ಮಕವಾಗಿ ಉತ್ತರ ಕೊಡಬೇಕು. ಹಂಗ್ ಕೊಡ್ಲಿಲ್ಲ, ಇದು ಹತ್ತರಲ್ಲಿ ಹನ್ನೊಂದನೇದು ಅಂತ ನೀವು ಆಟಿಟ್ಯೂಡ್ ಮಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ಅದಕ್ಕೆ ತಕ್ಕ ಶಿಸ್ತು ಕ್ರಮವನ್ನು ಯಾವುದೇ ಮುಲಾಜಿಲ್ದೇನೆ ಮಾಡಬೇಕಾಗುತ್ತೆ. ಅದು ತಮ್ಮ ಗಮನದಲ್ಲಿರ್ಬೇಕು. ಯಾಕೆಂದ್ರೆ ನಾವೆಲ್ಲರೂ ಕೂಡ ಪಬ್ಲಿಕ್ ಸರ್ವೆಂಟ್ ಇದ್ದೀವಿ, ಅವರನ್ನ ಅಡ್ರೆಸ್ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಅರ್ಜಿಗಳ ಬಗ್ಗೆ ವೈಯಕ್ತಿಕ ನಿಗಾ ವಹಿಸ್ತಿರ್ತಾರೆ. ಮತ್ತೆ ಈ ಸರ್ತಿಯಿಂದ ನೀವು ಕೊಡುವ ಉತ್ತರ ಅವರಿಗೆ ಸಮಾಧಾನಕರ ಆಗ್ಲಿಲ್ಲ ಅಂದ್ರೆ ಎಗೇನ್ ಮತ್ತೆ ಅದು ನಮಗೆ ವಾಪಸ್ ಬರುತ್ತೆ. ನೀವು ಉತ್ತರ ಅವ್ರಿಗೆ ಕೊಡ್ತೀರಿ ಅಂದ್ರೆ with valid reason, valid document ಮೇಲೆ ಕೊಡ್ಬೇಕಾಗತ್ತೆ. ಇಲ್ಲ ಅವ್ರು ವಾಪಸ್ ಕೊಟ್ರೆ ಮತ್ತೆ ಯಾರದು ಸಂಬಂಧಪಟ್ಟ ಅಧಿಕಾರಿ ಇರ್ತಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಈ ಎಲ್ಲ ಅರ್ಜಿಗಳ ಬಗ್ಗೆ ವೈಯಕ್ತಿಕ ನಿಗಾ ವಹಿಸಿ ಒಂದು ವಾರದಲ್ಲಿ, ಕೆಲವು ಅರ್ಜಿಗಳಿಗೆ ಹದಿನೈದು ದಿನ ಸಮಯ ಬೇಕಾಗ್ಬೋದು ಲ್ಯಾಂಡ್ ಇಶ್ಯೂಗೆ. ಯಾಕೆಂದ್ರೆ ಅವ್ರಿಗೆ ನೋಟಿಸ್ ಕೊಡ್ಬೇಕಾಗತ್ತೆ, ಅಳತೆ ಮಾಡುವಾಗ ಒಬ್ರು ಬರ್ಲಿಲ್ಲ ಅಂದ್ರೆ ಇನ್ನೊಂದ್ ದಿನ ಡೇಟ್ ಕೊಡ್ಬೇಕಾಗತ್ತೆ. ಅಂತಹ ಪ್ರಕರಣಗಳನ್ನ ಹೊರತುಪಡಿಸಿ ಇನ್ನುಳಿದ ಪ್ರಕರಣಗಳನ್ನ ಒಂದು ವಾರದಲ್ಲಿ ಇತ್ಯರ್ಥ ಮಾಡಬೇಕು. ಇನ್ ಮೇನ್ ರಸ್ತೆ ಬಗ್ಗೆ ಶಾಸಕರು ಹೇಳಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ P W D, A C ಮತ್ತೆ ತಹಶೀಲ್ದಾರು, ಕಮಿಷನರ್ ನಾಲ್ಕು ಜನ ಕೂಡಿ ಅದಕ್ಕೆ ಸಕಾರಾತ್ಮಕವಾಗಿ ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳಿದೀನಿ. ಅವ್ರಿಗೆ ಏನೇ ಹೆಚ್ಚು ಕಡಿಮೆ ಆದ್ರೂ ಪಿ ಡಬ್ಲ್ಯೂ ಡಿ ಮತ್ತೆ ನಮ್ಮ ಏನು ಕಾಂಟ್ರಾಕ್ಟ್ ಅವ್ರು ಜವಾಬ್ದಾರರಾಗಬೇಕಾಗುತ್ತೆ. Thank you very much.